ಬೆಂಗಳೂರು ಫುಲ್ಲು ಮಳೆ ಆಗ್ತಿದೆ ಅಂತ ಎಲ್ರಿಗೂ ಗೊತ್ತು. ಈ ಚಳಿ ಚಳಿ ಮಳೆಗೆ ಒಂದು ಬಿಸಿ ಬಿಸಿ ಆಗಿರೋ ಸುವರ್ಣಗೆಡ್ಡೆ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಲೋ ಎವ್ರಿವಾನ್, ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ ವೇ ಹಾಗೆ ಕ್ರಿಸ್ಪಿಯಾಗಿ ವೆಜಿಟೇರಿಯನ್ಗೋಸ್ಕರ ಒಂದು ಹೆಲ್ದಿ ಕಬಾಬ್ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ಇದು ಯೂಸ್ ಆಗತ್ತೆ. ಎಸ್ಪೆಷಲಿ ಮಳೆ ಬಂದಾಗ ಸಾಯಂಕಾಲ ಟೈಮಲ್ಲಿ ಒಂದು ಸೂಪರ್ ಕಾಫಿಯೊಂದಿಗೆ ಸಖತ್ತಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಯಾವುದೇ ಥರ ಹೊರಗಡೆ ಪದಾರ್ಥನ ನಾನು ಯೂಸ್ ಮಾಡ್ತಾ ಇಲ್ಲ. ಈಗ ಒಂದು ಮೂರು ಕೆ ಜಿಯಷ್ಟು ನಾನು ಸುವರ್ಣಗೆಡ್ಡೆ ತಗೊಂಡಿದ್ದೀನಿ. ಸುವರ್ಣಗೆಡ್ಡೆನ ಹಾಗೆ ಯಾವುದೇ ಕಾರಣಕ್ಕೂ ಹಚ್ಚಕ್ಕೆ ಹೋಗಬಾರ್ದು. ಹಚ್ಚಕ್ಕಿಂತ ಮೊದಲು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಅಥವಾ ತುಪ್ಪನ ಏನಾದರೂ ಸರಿ ಕೈಗೆ ಹಚ್ಕೊಂಡು ಅನಂತರನೇ ನಾವು ಇದನ್ನು ಸಿಪ್ಪೆ ತೆಗಿಬೇಕಾಗತ್ತೆ. ಇಲ್ಲ ಅಂದರೆ ನಾವು ಹಾಗೆ ಹಚ್ಚಿದ್ರೆ ಕೈಯೆಲ್ಲ ಫುಲ್ ಕಡ್ತಾ ಬರ್ತಾ ಇರುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಗುಳ್ಳೆಗಳು ಕೂಡ ಬರುತ್ತೆ. ಸೊ ಸೇಫರ್ ಸೈಡಿಂದ ಸ್ವಲ್ಪ ನೀವು ಎಣ್ಣೆ ಹಚ್ಕೊಂಡು, ನೈಫ್ಗೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ನೀಟಾಗಿ ಸಿಪ್ಪೆನೆಲ್ಲ ತಕ್ಕೋಬೇಕಾಗತ್ತೆ. ಈ ಸುವರ್ಣಗೆಡ್ಡೆಗೆ ಇಂಗ್ಲೀಷಲ್ಲಿ ಎಲಿಫೆಂಟ್ ಫೂಟ್ ಅಂತಲೂ ಕರೀತಾರೆ. ಇದು ತುಂಬ ಹೆಲ್ದಿ ವೇಸ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಕಾಡ್ತಿರೋಂತಹ ಒಂದು ಡೇಂಜರಸ್ ಕಾಯಿಲೆ ಅಂದರೆ ಕ್ಯಾನ್ಸರ್. ಕ್ಯಾನ್ಸರ್ ವಿರುದ್ಧವಾಗಿ ಇದು ಹೋರಾಡುತ್ತೆ ಅಂತ ಹೇಳ್ತಾರೆ. ಈಗ ನೀಟಾಗಿ ಸಿಪ್ಪೆಲ್ಲ ತಕ್ಕೊಂಡಾದ್ಮೇಲೆ ಫಸ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಯಾವುದೇ ಥರ ಕಟ್ ಮಾಡ್ಕೊಂಡು ಹಾಕ್ಬೋದು. ಡೈರೆಕ್ಟಾಗಿ ಇದನ್ನು ಯಾವುದೇ ಕಾರಣಕ್ಕೂ ಹಾಕೋಕ್ಕಾಗಲ್ಲ, because ಇದು ಬೇಯೋದಿಲ್ಲ. ನಮಗೆ ಎಷ್ಟೆಷ್ಟು ಬೇಕೋ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅದನ್ನು ಫಸ್ಟು ನಾವು ನೀರಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಈ ಕುಕ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಈ ಸುವರ್ಣಗೆಡ್ಡೆ ತಿನ್ನೋದ್ರಿಂದ ವಾರದಲ್ಲಿ ಒಂದ್ಸಲ ಏನಾದರೂ ತಿನ್ನಬೇಕಾಗತ್ತೆ. ಅದು ಎಸ್ಪೆಷಲಿ ಈ ಶುಗರ್ ಪೇಷಂಟ್ಸ್ ಅಂತ ಹೇಳ್ತಾರೆ, ಹಾಗೆ ಬಿ ಪಿ ಪೇಷಂಟ್ಸ್ ಅಂತ ಯಾರಿರ್ತಾರೆ ಅವ್ರಿಗೆ ತುಂಬ ವರ್ಕ್ ಆಗತ್ತೆ. ಅರಿಶಿನ ಮತ್ತು ಉಪ್ಪು ಹಾಕೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಟರ್ನ್ ಆಗತ್ತೆ. ನಾನು ಇದನ್ನು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ನಾನು ಕುಕ್ ಮಾಡ್ಕೋತಾ ಇದ್ದೀನಿ. ನಮ್ಮ ಎಲ್ಲರೂ ಮಾಡ್ರನ್ ಲೈಫ್ ಸ್ಟೈಲಿಂದ ಈ P C O D, thyroid ಅನ್ನೋದು ಹೆಣ್ಮಕ್ಳಿಗೆ ಸದಾಕಾಲ ಕಾಡ್ತಾನೆ ಇರುತ್ತೆ. Especially P C O D womens ಯಾರಿರ್ತಾರೆ, ಇದಕ್ಕೆ ಈ ಸುವರ್ಣಗೆಡ್ಡೆ ತಿನ್ನೋದ್ರಿಂದ, ಅಂದರೆ ವಾರಕ್ಕೆ ಒಂದ್ಸಲ ಏನಾದರೂ ಕನ್ಸ್ಯೂಮ್ ಮಾಡೋದ್ರಿಂದ ತುಂಬ ರಿಸಲ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಮನೇಲಿ ಮಾಡಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಬೇಲಿಕ್ಕೂ ಕೂಡ ಸ್ವಲ್ಪ ಹಾಕೊಂಡಿದ್ದೀನಿ, ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದೂವರೆ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಿಲ್ಲ. ಹಾಗೆ ಒಂದು ಎರಡು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಈ ಥರ ಹಚ್ಕೋಬೇಕಾಗತ್ತೆ, ಏಕೆಂದರೆ ಮಧ್ಯ ಮಧ್ಯ ಈರುಳ್ಳಿ ಸಿಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎಕ್ಸ್ಟ್ರಾ ಸೀಸನಲ್ಗೋಸ್ಕರ ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ ಹಾಗೆ ಸ್ವಲ್ಪ ಕ್ರಷ್ ಮಾಡ್ಕೋತಾ ಇದ್ದೀವಿ. ಈಗ ಈರುಳ್ಳಿನ ಚೆನ್ನಾಗಿ ನಾವು ಕ್ರಷ್ ಮಾಡಿ ಹಾಕಬೇಕಾಗತ್ತೆ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ, ಕರ್ದಾದ್ಮೇಲೆ ಅದು ಈರುಳ್ಳಿ ಬಾಯಿಗೆ ಸಿಗ್ತಾ ಇರುತ್ತೆ, ಅವಾಗ ಸಖತ್ ಟೇಸ್ಟಿಯಾಗಿರುತ್ತೆ. ಈಗ ಚೆನ್ನಾಗಿ ಫಸ್ಟ್ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಥರ ನೀರು ಹಾಕೋದು ಬೇಡ, ನೀರಿನ ಅಂಶ ಅದರಲ್ಲೇ ಇರೋದ್ರಿಂದ ಯಾವುದೇ ಥರ ನೀರು ಹಾಕಬೇಕು ಅನ್ಸೋದಿಲ್ಲ. ನೋಡಿ, ನೀಟಾಗಿ ಹಾಗೆ ಮಿಕ್ಸ್ ಆಗುತ್ತೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕ್ರಿಸ್ಪಿನೆಸ್ಗೋಸ್ಕರ ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬೈಂಡಿಂಗೋಸ್ಕರ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ರೆಡಿ ಆಗಿದೆ. ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಬಾಬ್ ರೆಡಿ ಆಗುತ್ತೆ ಅಂತ. ಈಗ ಪಾನ್ ಇಟ್ಕೊಂಡು ಕಬಾಬ್ಗೆ ಎಷ್ಟು ಬೇಕೋ ಅಷ್ಟು ನಾವು ಎಣ್ಣೆ ಹಾಕೋಬೇಕಾಗತ್ತೆ. ಒಂದೊಂದೇ ನೀಟಾಗಿ ಡಿಪ್ ಮಾಡ್ಕೊಳ್ಳಿ. ಈಗ ನೀಟಾಗಿ ಅದು ಕ್ರಿಸ್ಪಿ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾರೆಲ್ಲ ನಾನ್ ವೆಜ್ ಇಷ್ಟಪಡಲ್ಲ ಅಂಥವ್ರಿಗೆ ಸುವರ್ಣಗೆಡ್ಡೆ ಒಂದು ಬೆಸ್ಟ್ ಆಪ್ಷನಲ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಇವಾಗ ನಾವು ಶ್ರಾವಣ ಕಾರ್ತಿಕ ಟೈಮಲ್ಲೂ ನಾನ್ ವೆಜ್ ತಿಂದಲ್ಲೇ ಇದ್ದಾಗ ಇದು ಕೂಡ ಒಂದು ಬೆಸ್ಟ್ ಆಪ್ಷನಲ್ ಅಂತ ಹೇಳ್ಬೋದು ನಾನ್ ವೆಜಿಟೇರಿಯನ್ಗೋಸ್ಕರ. ಇದು ನಾನ್ ವೆಜಿಟೇರಿಯನ್ಗೆ ಮಟನ್ ತಿನ್ನೋ ಥರ ಟೇಸ್ಟ್ ಆಗುತ್ತೆ. ಅದಕ್ಕೆ ವೆಜಿಟೇರಿಯನ್ ಅವ್ರಿಗೆ ಪೊಟ್ಯಾಟೊ ತಿಂತಾ ಇರ್ತೀವಲ್ಲ, ಅಂದರೆ ಆಲೂಗೆಡ್ಡೆ ತಿಂತಾ ಇರ್ತೀವಲ್ಲ, ಸೇಮ್ ಟೇಸ್ಟ್ ಬರುತ್ತೆ, ಬೇರೆ ಥರ ಟೇಸ್ಟ್ ಇರೋದಿಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇದು ಕುಕ್ ಆಗಿದೆ. ಈಗ ಸ್ವಲ್ಪ ಕರಿಬೇವು ಹಾಗೆ ನಾವು ಜಜ್ಕೊಂಡಂತಹ ಬೆಳ್ಳುಳ್ಳಿನ ಈಗ ಹಾಕೊಂಡು ಒಂದು ಎರಡು ನಿಮಿಷ ಕೈ ಹಾಕ್ಲಿಕ್ಕೆ ಹೋಗ್ಬಾರ್ದು. ಈಗ ನೀಟಾಗಿ ಅದು ಕ್ರಿಸ್ಪಿ ಆಗಬೇಕು. ಈಗ ನೆಕ್ಸ್ಟ್ ಅದನ್ನು ತಿರುವು ಹಾಕ್ಕೊಂಡು ಎರಡು ಸೈಡ್ ಅದನ್ನು ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಸುವರ್ಣಗೆಡ್ಡೆಯಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಯಾರಿಗಾದ್ರೂ ಇದ್ದರೆ ಇದನ್ನು ತಿನ್ನೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಎಸ್ಪೆಷಲಿ ಈಗಿನ ಕಾಲದ ಹೆಣ್ಮಕ್ಳಿಗಂತೂ ಬೇಗ ಆ್ಯಂಟಿ ಏಜಿಂಗ್ ಆಗೋದು, ರಿಂಕಲ್ಸ್ ಬರೋದು ಎಲ್ಲ ಆಗ್ತಿರತ್ತಲ್ವ. ಸೊ ಇದು ವಾರದಲ್ಲಿ ಒಂದ್ಸಲನಾದರೂ ನಾವು ಕನ್ಸ್ಯೂಮ್ ಮಾಡ್ತಿದ್ರೆ ಈ ರಿಂಕಲ್ಸಿಂದ ನಾವು ದೂರ ಇರ್ಬೋದು, ಯಾವಾಗಲೂ ಸದಾಕಾಲ ಹೆಂಗಾಗಿರ್ಬೋದು ಅಂತ ಹೇಳ್ತಾರೆ. ಇದು ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಕರ್ಕೊಂಡು ಈಗ ನಾನು ಎತ್ತಿಟ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿ ವೇಲಿ ಒಂದು ಚಳಿ ಚಳಿ ಮಳೆಗೆ ಸೂಪರ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಹೆಲ್ದಿ ವೇಲ್ ಕೂಡ ಇರುತ್ತೆ. ಜೊತೆಗೆ ಯಾರೆಲ್ಲ ಹೆಲ್ದಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ, ಹಾಗೆ ಹೆಣ್ಮಕ್ಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಯಾರಿಗೆಲ್ಲ ಆಗ್ತಿರುತ್ತೆ ಅವರೆಲ್ಲ ವಾರದಲ್ಲಿ ಒಂದ್ಸಲ ಏನಾದರೂ ಅಥವಾ ತಿಂಗಳಲ್ಲಿ ಒಂದು ಎರಡು ಸಲನಾದರೂ ಕನ್ಸ್ಯೂಮ್ ಮಾಡೋದ್ರಿಂದ ಒಂದು ಹೆಲ್ದಿ ರಿಸಲ್ಟ್ ಅಂತಲೇ ನೋಡ್ಬೋದು. Thank you for watching. Love you all.